ರಾಜಧಾನಿ ಬೆಂಗಳೂರಿನ ನೀರಿನ ದರ ಏರಿಕೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆ ಖಂಡನಾರ್ಹ ಎಂದು ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಚುನಾವಣೆಯಲ್ಲಿ ಬೆಂಗಳೂರಿನ ಜನ ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರ ನೀಡಿಲ್ಲ ಎನ್ನುವ ಆಕ್ರೋಶದಿಂದ ನೀರಿನ ದರ ಏರಿಕೆ ಮಾಡಲು ಮುಂದಾಗಿರುವ ಸರ್ಕಾರದ ಕ್ರಮ ಉದ್ಧಟತನದ ಪರಮಾವಧಿ ಎಂದು ತಿಳಿಸಿದರು. ಬೆಂಗಳೂರಿನ ಜನ ಅತಿ ಹೆಚ್ಚು ತೆರಿಗೆಯನ್ನು ಪಾವತಿಸಿದ್ದಾರೆ. ಅದನ್ನು ಬಳಸಿಕೊಂಡು ನಗರದಲ್ಲಿ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆ, ರಸ್ತೆ, ಒಳಚರಂಡಿ ಸರಿಪಡಿಸುವುದು, ರಾಜಕಾಲುವೆ ತೆರವು ಸೇರಿದಂತೆ ಇನ್ನಿತರ ಮೂಲಸೌಕರ್ಯಗಳನ್ನು ಕಲ್ಪಿಸುವುದನ್ನು ಬಿಟ್ಟು ನೀರಿನ ದರ ಏರಿಕೆ ಮಾಡುವ ಗದಪ್ರಹಾರದ ಕ್ರಮ ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಉಸ್ತುವಾರಿ ಹೊಣೆ ಹೊತ್ತಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಹೇಳಿದರು.
ನಿಮ್ಮನ್ನು ಸಹಿಸಿಕೊಳ್ಳಲಿಕ್ಕೆ ಆ ಜನರಿಗೆ ಆಗ್ತಾ ಇಲ್ಲ ನಿಜ. ಆದರೆ ನೀವು ಅವರನ್ನು ಸರಿಪಡಿಸ್ಕೊಳ್ಬೋದಾಗಿತ್ತು. ಸವಲತ್ತುಗಳನ್ನು ಕೊಡಿ, ರಸ್ತೆಗಳನ್ನು ಸರಿ ಮಾಡಿ, ಚರಂಡಿಗಳಲ್ಲಿ ನೀರು ನಿಂತು ಇವತ್ತು ಮನೆಗಳಿಗೆ ನುಗ್ತಾ ಇದೆ, ಆ ಪರಿಸ್ಥಿತಿಯನ್ನು ನಿಭಾಯಿಸಿ, ರಾಜಕಾಲುವೆಗಳು ಮುಚ್ಚೋಗಿವೆ, ತೆರವುಗೊಳಿಸಿ, ಬೇಕಾದಷ್ಟು ಕೆಲಸ ಇದೆ ಬೆಂಗಳೂರಿನಲ್ಲಿ ಮಾಡಲಿಕ್ಕೆ. ಆದರೆ ಒಂದು ಕೆಲಸವನ್ನು ಇವತ್ತು ಏನೂ ಮಾಡದೆ ಇಷ್ಟೊಂದು ದೊಡ್ಡ ಗದಾಪ್ರಹಾರವನ್ನು ಬೆಂಗಳೂರಿನ ನಾಗರಿಕರ ಮೇಲೆ ನೀವು ಮಾಡ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ. ನಿಮ್ಮ ಘನತೆಗೆ ಇದು ಒಳ್ಳೆಯದಲ್ಲ. ನಾನು ಬೆಂಗಳೂರಿನ ಜನರ ಪರವಾಗಿ ಇವತ್ತು ನಾನು ಒಂದು ಒತ್ತಾಯವನ್ನು ಮಾಡ್ತೇನೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ರಾಜೀನಾಮೆ ಯಾವಾಗ? ನೀವು ತಕ್ಷಣ ರಾಜೀನಾಮೆ ಕೊಡಬೇಕು.
ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್, ರಾಜ್ಯದ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿಯಲ್ಲಿದ್ದ ಹಣ ಮಾಯವಾಗಿದೆ.
ಉಳಿಕೆಯಾದ
ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ತನಿಖೆ ನಡೆಸುವಂತೆ ರಾಜ್ಯಪಾಲರು, ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಲೆಕ್ಕ ಮಹಾಪರಿಶೋಧಕರಿಗೆ ಪತ್ರ ಬರೆಯಲಾಗಿದೆ ಎಂದರು.
ಕೆಲಸ ಅಂದ್ರೆ ಬೋರ್ಡ್ ಇರಲಿಲ್ಲ ಅವಾಗ ಟಿ ಪಿ ಝೆಡ್ ಪಿಲಿ. ಹಾಗಾಗಿ ಉಳಿಕೆಯಾದ ಮೊತ್ತ ಸುಮಾರು ಸಾವಿರದ ಒಂಬೈನೂರ ಐವತ್ಮೂರು ಕೋಟಿ ಇತ್ತು. ಅದು ಸರ್ಕಾರಕ್ಕೆ ಬಂದಿದ್ಯಾ, ಅದನ್ನ ಎಲ್ಲಿ ಯೂಸ್ ಮಾಡಿದ್ದೀರಾ ಅಂತ ಕೇಳಿದ್ದೆ ನಾನು.
ಮಾನ್ಯ ಸಿ ಎಂ ಅವರು ಅರವತ್ತೆರಡು ಕೋಟಿಯನ್ನು ಕೇಳ್ತಾರೆ.
ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ ರೆಡ್ಡಿ, ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆ ಸರಿಯಲ್ಲ, ಇದನ್ನು ಬಿಜೆಪಿ ಖಂಡಿಸಲಿದೆ ಎಂದು ತಿಳಿಸಿದರು.
ಬೆಂಗಳೂರಿನಲ್ಲಿ ಟಿ ಡಿ ಆರ್ ಕೊಡೋದಕ್ಕೆ ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ತೀರಿ, ರಸ್ತೆ ಮಾಡಿ ಅಂತ ಹೇಳ್ತೀರಿ. ಸುಪ್ರೀಂ ಕೋರ್ಟ್ ಪರ್ಮಿಷನ್ ಕೊಟ್ಟಿದೆ ಟಿ ಡಿ ಆರ್ ಕೊಟ್ಟು ನೀವು ಅಕ್ವಿಸಿಷನ್ ಮಾಡಿ ರಸ್ತೆ ಅಗಲೀಕರಣ ಮಾಡಿ ಅಂತ. ಆದರೆ ಅದನ್ನು ನೀವು ನಿರಾಕರಿಸ್ತೀರಿ. ನೀವು ನಿರಾಕರಿಸಿ ಒಂದು ಕೋಟಿ ರೂಪಾಯಿಯನ್ನು ಕಾಂಪನ್ಸೇಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಡೆವಲಪ್ಮೆಂಟ್ ಮಾಡಲಾ? ಇದು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಕ್ಕಂಥ ಕೆಲಸನ?